ನಿಮ್ಮಲ್ಲಿ ಎಷ್ಟು ಜನ ತಂದೆ ತಾಯಿಗಳು ದಿನದಲ್ಲಿ ನಿಮ್ಮ ಮಕ್ಕಳ ಕಣ್ಣಲ್ಲಿ ಕಣ್ಣನ್ನಿಟ್ಟು ನೋಡ್ತೀರಾ ಹೇಳಿ, ಅಥವಾ ಕಣ್ಣಲ್ಲಿ ಕಣ್ಣನ್ನಿಟ್ಟು ಅವರನ್ನು ಮಾತಾಡಿಸ್ತೀರಾ? ಇನ್ ಕೇಸ್ ನೀವು ಅದನ್ನು ಮಾಡ್ತಾ ಇಲ್ಲ ಅಂತಂದರೆ ದಯವಿಟ್ಟು ನೀವು ಅದನ್ನು ಮಾಡಿ. ಯಾಕೆ ಅಂದರೆ ಯಾವಾಗ ನಾವು ಮಕ್ಕಳ ಕಣ್ಣಲ್ಲಿ ಕಣ್ಣನ್ನಿಟ್ಟು ಮಾತಾಡಿಸ್ತೀರೋ ನಮ್ಮ ಆಲೋಚನೆಗಳು ಮತ್ತು ಅವರ ಆಲೋಚನೆಗಳ ನಡುವೆ ಸೇತುವೆ ಉಂಟಾಗತ್ತೆ. ಇದು ಮ್ಯಾಗ್ನೆಟಿಕ್ ಇಂಪಲ್ಸಸ್ ಅಥವಾ ಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ಮುಖಾಂತರ ನಿಮ್ಮ ಮತ್ತು ನಿಮ್ಮ ಮಕ್ಕಳ ನಡುವೆ ಒಂದು ಬಾಂಧವ್ಯ ಉಂಟಾಗತ್ತೆ. ಯಾಕೆ ನಾನಿವತ್ತು ಇದೆಲ್ಲ ಮಾತಾಡ್ತಿದ್ದೀನಿ ಅಂತ ಯೋಚಿಸ್ತಿದ್ದೀರಾ? ಹಿಂದಿನ ಕಾಲದಲ್ಲಿ ನಮ್ಮ ಮಕ್ಕಳು ಒಂದು ಒಟ್ಟು ಕುಟುಂಬದಲ್ಲಿ ಬೆಳೀತಾ ಇದ್ರು. ಆ ಕುಟುಂಬದಲ್ಲಿ ತಂದೆ ತಾಯಿಗಳ ಜೊತೆಗೆ ಅಜ್ಜಿ, ತಾತ, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತೆ, ಮಾವ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಸಿಗ್ತಿದ್ರು ಅವರಿಗೆ. ಅಪ್ಪ ಅಮ್ಮ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾದಾಗ ಆ ಕೆಲಸಗಳಲ್ಲಿ ಮಕ್ಕಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಆಗದೇ ಇರೋ ಸಂದರ್ಭದಲ್ಲಿ ಅಜ್ಜಿ ತಾತ ಅತ್ತೆ ಮಾವಂದ್ರ ಜೊತೆ ಮಕ್ಕಳು ಸಮಯ ಕಳೀತಿದ್ರು. ಎಲ್ಲೂ ಅವರಿಗೆ ಒಂಟಿತನ ಆಗಲಿ ಅಥವಾ ಯಾರೂ ನಮ್ಮೆಡೆಗೆ ಗಮನ ಹರಿಸ್ತಿಲ್ಲ ಅನ್ನೋ ಭಾವನೆ ಆಗಲಿ ಮೂಡ್ತಾ ಇರಲಿಲ್ಲ. ಅದ್ರ ಜೊತೆ ಜೊತೆಗೇನೆ ಮಕ್ಕಳಿಗೆ ತಂದೆಯ ಮೇಲೆ ಗೌರವ ಹಾಗೂ ಭಯ ಭಕ್ತಿ ಅನ್ನೋದನ್ನು ಮೂಡಿಸ್ತಾ ಇತ್ತು ವಾತಾವರಣ. ಹಾಗೆ ತಾಯಿಯ ಮೇಲೆ ಪ್ರೀತಿ ಹಾಗೂ ಸಲಿಗೆ ಕೂಡ ಮಕ್ಕಳಿಗೆ ಇರ್ತಾ ಇತ್ತು. ಇನ್ ಕೇಸ್ ಏನಾದರೂ ಮಕ್ಕಳು ಎಡವಿ ತಪ್ಪನ್ನು ಮಾಡಿದಾಗ ತಂದೆ ತಾಯಿಗಳು ಅವರ ಮೇಲೆ ಜೋರಾಗಿ ಗದರಿದಾಗ, ಬೈದಾಗ ಅವರ ಮಾತುಗಳನ್ನು ಮನಸ್ಸಿಗೆ ನೆಗೆಟಿವ್ ಆಗಿ ತಗೊಳ್ದೆ ಅವರು ಏನು ಬುದ್ಧಿವಾದವನ್ನು ಹೇಳ್ತಾ ಇದ್ದಾರೆ ಅದನ್ನು ಗ್ರಹಿಸೋದಕ್ಕೆ ಅಜ್ಜಿ ತಾತಂದರು ತುಂಬ ಮುಖ್ಯವಾದ ಪಾತ್ರ ವಹಿಸ್ತಾ ಇದ್ರು. ಮಗುವನ್ನು ಕರೆದು ಸಮಾಧಾನ ಮಾಡಿ ನಿಮ್ಮ ತಂದೆ ತಾಯಿಗಳು ಯಾಕೆ ಆ ಥರ ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಒಂದು ಕತೆ ಹೇಳ್ತೀನಿ ಬಾ ಅಂತ ಹೇಳಿ ನೀತಿ ಕಥೆಗಳನ್ನು ಹೇಳ್ಕೊಡ್ತಾ ಮಕ್ಕಳ ಮನಸ್ಸಿನಲ್ಲಿ ಕಹಿ ಭಾವನೆ ಉಂಟಾಗ್ದೇನೆ ತಂದೆ ತಾಯಿಗಳು ಯಾಕೆ ಆ ರೀತಿ ಬೈದರು ಅನ್ನೋದನ್ನು ತಿಳಿಸಿ ಹೇಳ್ತಾ ಇದ್ರು. ಆಗ ಮಕ್ಕಳಿಗೆ ನೆಗೆಟಿವ್ ಥಾಟ್ ಅನ್ನೋದು ಬರ್ತಾನೆ ಇರಲಿಲ್ಲ ಅಪ್ಪ ಅಮ್ಮಂದ್ರ ವಿಷಯದಲ್ಲಿ. ಅದ್ರ ಜೊತೆಗೆ ಮಕ್ಕಳೇನಾದರೂ ಸಾಧಿಸಿದ್ರೆ, ಅವರೇನಾದರೂ ಸಣ್ಣ ಸಣ್ಣ ವಿಷಯಗಳಲ್ಲಿ ಯಶಸ್ವಿ ಆದರೆ ಎಲ್ಲ ಮನೆಯಲ್ಲಿ ಇರುವ ಎಲ್ಲ ಸದಸ್ಯರು ಅವರನ್ನು ಹುರಿದುಂಬಿಸ್ತಿದ್ರು. ಶಬಾಷ್ ಅಂತ ಅವರನ್ನು ಅಪ್ರಿಷಿಯೇಟ್ ಮಾಡ್ತಿದ್ರು ಮತ್ತು ಆ ಸಣ್ಣ ಸಣ್ಣ ಖುಷಿಗಳನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಇದ್ರ ಜೊತೆಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಇರೋದ್ರಿಂದ ಅವರು ಹಂಚ್ಕೊಂಡು ಅವ್ರ ಹತ್ರ ಇರೋದನ್ನು ಜೀವನ ಹೇಗೆ ನಡೆಸಬೇಕು ಅನ್ನೋದನ್ನು ತಿಳ್ಕೊತಿದ್ರು. ಅಷ್ಟೇ ಅಲ್ಲ, ಅವರೇನಾದರೂ ಯಾವುದಾದ್ರೂ ಕೆಲಸ ಮಾಡೋಕ್ಕೆ ಹೋದಾಗ ಅಥವಾ ಪರೀಕ್ಷೆಯಲ್ಲಿ ಕಮ್ಮಿ ಅಂಕಗಳು ಬಂದಾಗ ಚಿಕ್ಕಪ್ಪ, ಅತ್ತೆ, ಮಾವಂದರು ಎಲ್ಲ ಅವರು ಧೈರ್ಯ ಕೆಡದೇ ಇರೋ ಥರ ತಮ್ಮ ಬಾಲ್ಯದಲ್ಲಿ ಆಗಿರುವಂತಹ ಕಹಿ ಘಟನೆಗಳನ್ನು ಹೇಳ್ತಾ, ಕಹಿ ಘಟನೆಗಳಿಂದ ಪಾಠವನ್ನಷ್ಟೇ ಕಲಿಬೇಕು, ಮನಸ್ಸಿಗೆ ಹಚ್ಕೊಂಡು ಕೊರಗಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ರು ಮಕ್ಕಳಿಗೆ. ಅದರಿಂದ ಮಕ್ಕಳಿಗೆ ಸೋಲನ್ನು ಹೇಗೆ ಸ್ವೀಕರಿಸಬೇಕು ಮತ್ತು ಆ ಸೋಲಿಂದ ಹೇಗೆ ಯಶಸ್ವಿಯಾಗಿ ಮೇಲಕ್ಕೆ ಏರಬೇಕು ಅನ್ನೋದರ ಆತ್ಮವಿಶ್ವಾಸ ಕೂಡ ಅವರಿಗೆ ತಮ್ಮ ಕುಟುಂಬದಿಂದ ಸಿಗ್ತಾ ಇತ್ತು. ಆದರೆ ಇಂದಿನ ಕಾಲದಲ್ಲಿ ಅದು ಹಾಗೆ ಆಗ್ತಾ ಇಲ್ಲ. ಯಾಕೆ ಅಂದರೆ ಅವರವರದೇ ಆದ ಕಾರಣಗಳಿಂದ ಈಗ ನ್ಯೂಕ್ಲಿಯರ್ ಫ್ಯಾಮಿಲಿಗಳು ಹುಟ್ಕೊಂಡಿವೆ. ಹೌದು, ಕೆಲವರು ತಮ್ಮ ಕೆಲಸಗಳನ್ನು ಹುಡುಕೊಂಡು ತಮ್ಮ ಕುಟುಂಬಗಳನ್ನು ಬಿಟ್ಟು ಇಲ್ಲಿ ಬಂದು ಕೆಲಸಗಳನ್ನು ಹುಡುಕ್ತಾ ಇರೋದ್ರಿಂದ ಅವಿಭಕ್ತ ಕುಟುಂಬಗಳ ಒಟ್ಟು ಕುಟುಂಬಗಳಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಕೆಲವರು ತಮ್ಮ ಮನೆಗಳಲ್ಲಿ ಉಂಟಾಗುವಂಥ ಭಿನ್ನಾಭಿಪ್ರಾಯಗಳಿಂದ ಬೇರೆ ಬೇರೆ ಕಾರಣಗಳಿಂದ ಒಟ್ಟು ಕುಟುಂಬದಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೆಚ್ಚು ಅಂತಂದರೆ ಈಗಿನ ಕುಟುಂಬದಲ್ಲಿ ತಂದೆ ತಾಯಿ, ಮಗು, ಅಜ್ಜಿ ತಾತ ಇದ್ರೇ ಇರ್ತಾರೆ, ಇಲ್ಲ ಅಂತಂದರೆ ಇಲ್ಲ. ಇಂತಹ ಮಕ್ಕಳ ತಂದೆ ತಾಯಿಗಳೇನಾದರೂ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅಲ್ಲಿಗೆ ಮಗುವಿನ ಕತೆ ಮುಗೀತು. 2-2.5 ವರ್ಷದಲ್ಲೇ ಆ ಮಗುವಿಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ನನ್ನೋರು ಯಾರು, ಬೇರೆಯವ್ರು ಯಾರು ಅನ್ನೋ ಪೂರ್ತಿ ಜ್ಞಾನವೇ ಇಲ್ಲದೆ ಇರೋವಂತಹ ಸಮಯದಲ್ಲಿ ಮಗುವನ್ನು ಕರೆದುಕೊಂಡೋಗಿ ಕಿಂಡರ್ ಗಾರ್ಡನ್ಗಳಲ್ಲಿ, ಪ್ಲೇ ಹೋಮ್ಗಳಲ್ಲಿ ತಂದೆ ತಾಯಿಗಳು ಬಿಟ್ಟು ಕೆಲಸಕ್ಕೆ ಹೋಗ್ತಾರೆ. ಆಗ ಆ ಮಗುವಿನ ಮೇಲೆ ಯಾವ ಪರಿಣಾಮ ಬೀರುತ್ತೆ, ಅವರ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಅದು ಹೇಗೆ ಒಂದು ನೆಗೆಟಿವ್ ಎಮೋಷನ್ ಆಗಿ ಕನ್ವರ್ಟ್ ಆಗುತ್ತೆ ಯಾರೂ ಯೋಚಿಸೋದಿಲ್ಲ. ಇದರಿಂದ ಆಗೋ ಪರಿಣಾಮ ತುಂಬ ದೊಡ್ಡದಾಗಿ ಫ್ಯೂಚರ್ನಲ್ಲಿ ಕಂಡುಬರುತ್ತೆ. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಯಾವಾಗ ಮಕ್ಕಳನ್ನು ಪ್ಲೇ ಹೋಮ್ಗಳಲ್ಲಿ ಹೆಚ್ಚು ಸಮಯಗಳ ಕಾಲ ಬಿಟ್ಟು ನೀವು ಹೋಗ್ತಿರೋ ಆಗ ಮಕ್ಕಳಿಗೆ ಭಯ ಉಂಟಾಗತ್ತೆ. ಅದರಲ್ಲೂ ತುಂಬ ಗಂಭೀರವಾದ ಟೀಚರ್ಗಳೇ ಆಗಲಿ ಅಥವಾ ಗಂಭೀರವಾದ ಆಯಾಗಳೇನಾದರೂ ಸಿಕ್ಬಿಟ್ರೆ ಅಲ್ಲಿಗೆ ಮಗುವಿನ ಕತೆ ಮುಗ್ದೋಯ್ತು. ಮಗುವಿನ ಮನಸ್ಸಿನಲ್ಲಿ ಭಯ ಉಂಟಾಗತ್ತೆ. ಕೆಲವು ಮಕ್ಕಳು ಆ ಭಯದಿಂದ ಇಂಟ್ರೋವರ್ಟ್ಗಳಾಗ್ಬಿಡ್ತಾರೆ. ಅಂದರೆ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಕುತ್ಕೊಳ್ಳೋದು, ಹೆಚ್ಚು ಯಾರ ಜೊತೆನೂ ಮಿಂಗಲ್ ಆಗೋದಿಲ್ಲ, ಮಾತಾಡೋದಕ್ಕೆ ಸಂಕೋಚ ಪಡೋದು, ಹೀಗಾಗೋಗ್ತಾರೆ ಮಕ್ಕಳು, ಮಂಕಾಗೋಗ್ತಾರೆ. ಇನ್ನು ಕೆಲವು ಮಕ್ಕಳಿರ್ತಾರೆ, ಅವರು ಇದಕ್ಕೆ ತದ್ವಿರುದ್ಧ.
ತಂದೆ ತಾಯಿಗಳು ತಮಗೆ ಸಮಯ ಕೊಡ್ತಾ ಇಲ್ಲ ಅನ್ನೋ ಕೋಪನ ಹೈಪರ್ ಆಕ್ಟಿವ್ ಆಗಿ ತೋರಿಸ್ತಾ ಹೋಗ್ತಾರೆ. ಹೈಪರ್ ಆಕ್ಟಿವ್ನೆಸ್ ಅಂದರೆ ಬೇರೆಯವರ ಮಕ್ಕಳ ಮೇಲೆ ಕೂಗಾಡೋದು, ಹೊಡೆಯೋದು, ಕಿರ್ಚಾಡೋದು, ಅವರ ವಸ್ತುಗಳನ್ನು ಕಸಿದ್ಕೊಳ್ಳೋದು, ಈ ಥರ ಒಂದು ಜಾಗದಲ್ಲಿ ಕೂರೋದಿಲ್ಲ, ಅತಿಯಾದ ಎನರ್ಜಿಯನ್ನು ಎಲ್ಲದರಲ್ಲೂ ತೋರಿಸ್ತಾ ಬರೋದು, ಅವರನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗೋಗತ್ತೆ. ಇದು ಇಂಟ್ರೋವರ್ಟ್ ನೇಚರ್ಗೆ ತದ್ವಿರುದ್ಧವಾದದ್ದು ಮತ್ತು ಹೈಪರ್ ಆಕ್ಟಿವ್ ಮಕ್ಕಳಲ್ಲಿ ಕಂಡುಬರುವಂಥದ್ದು. ಈ ಇಂಟ್ರೋವರ್ಟ್ ಮಕ್ಕಳು ಚಿಕ್ಕಂದಿನಿಂದಲೇ ಭಯದ ಸ್ವಭಾವ ಮತ್ತು ಸಂಕೋಚದ ಸ್ವಭಾವವನ್ನು ರೂಢಿಸ್ಕೊಳ್ಳೋದ್ರಿಂದ ಈಗಿನ ಕಾಲದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು, ಹೆಚ್ಚು ಹೆಚ್ಚು ಜನ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸಕ್ಕೆ ಅಂತ ಹೋಗ್ತಾರೆ ಅಂತ. ಈ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಯಾವುದೇ ವ್ಯಕ್ತಿ 100% ಎಫರ್ಟ್ ಹಾಕಿ ಕೆಲಸ ಮಾಡಿದರೂ ಕೂಡ ವರ್ಷದಲ್ಲಿ ಒಮ್ಮೆ ಅಪ್ರೈಸಲ್ ಬಂದಾಗ ಅವರ ಕಮ್ಯುನಿಕೇಷನ್ ಸ್ಕಿಲ್ಸ್, ಅಂದರೆ ಜನರ ಜೊತೆ ಹೇಗೆ ಅವರು ಮಾತಾಡ್ತಾರೆ ಮತ್ತು ಅವರ ಕಮ್ಯುನಿಕೇಷನ್ ಒಬ್ಬರಿಂದ ಒಬ್ಬರಿಗೆ ಎಷ್ಟು ಉತ್ತಮವಾಗಿದೆ ಅನ್ನೋದರ ಮೇಲೆ ಅವರ ಪ್ರಮೋಷನ್ ನಿರ್ಧಾರ ಆಗತ್ತೆ. ಹಾಗಾಗಿ ಆ ಮಗು ಎಷ್ಟೇ ಪ್ರಯತ್ನ ಪಟ್ಟು ಕೆಲಸದಲ್ಲಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ರೂ ಕೂಡ ಕೊನೆಗೆ ಇನ್ಯಾರೋ ವ್ಯಕ್ತಿ ಕಮ್ಯುನಿಕೇಷನ್ ಚೆನ್ನಾಗಿರೋನ್ಗೆ ಪ್ರಮೋಷನ್ ಸಿಗತ್ತೆ ಹೊರತು ಕಷ್ಟಪಡೋ ಮಗುವಿಗೆ ಸಿಗೋದಿಲ್ಲ. ಆಗ ಅವನಿಗೆ ಖಿನ್ನತೆ ಉಂಟಾಗತ್ತೆ, ಡಿಪ್ರೆಷನ್ಗೆ ಹೋಗ್ತಾನೆ, ಸ್ಟ್ರೆಸ್ ಜಾಸ್ತಿ ಆಗತ್ತೆ. ಅದರಿಂದನೇ ಇವತ್ತಿನ ಸಮಾಜದಲ್ಲಿ ಎಷ್ಟೊಂದು ನೆಗೆಟಿವ್ ವಿಷಯಗಳು ಆಗ್ತಾ ಇದೆ, ಕ್ರೈಮ್ಗಳಾಗ್ತಾ ಇದೆ, ಒಳ್ಳೇದ ಕೆಟ್ಟದ ಯಾರೂ ಯೋಚನೆ ಮಾಡ್ತಾ ಇಲ್ಲ, ಪ್ರತಿಯೊಬ್ಬ ಮಗು ಡಿಪ್ರೆಷನ್ಗೆ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಸಣ್ಣ ವಯಸ್ಸಿನಲ್ಲಿ ಈ ಥರ ಮೂಡೋ ಅಂಥ ಎಮೋಷನ್ಸ್ಗಳೇ ದೊಡ್ಡೋರಾದ್ಮೇಲೆ ಪ್ರಾಕ್ಟಿಕಲ್ ಚಾಲೆಂಜಸ್ ಅಥವಾ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ಗಳನ್ನು ಎದುರಿಸೋದ್ರಲ್ಲಿ ವಿಫಲರಾಗ್ತಾರೆ. ಹಾಗಾಗಿ ವೀಕ್ಷಕರೇ, ಇದನ್ನ ಹೇಗೆ ನಾವು ತಡೆಗಟ್ಬೋದು ಅನ್ನೋದನ್ನು ಇವತ್ತು ನೋಡೋಣ. ಇದಷ್ಟೇ ಅಲ್ಲ, ಮಕ್ಕಳು ಬರೀ ತಂದೆ ತಾಯಿಗಳ ಜೊತೆ ಇರೋದಲ್ಲದೆ ಬೆಳೀತಾ ಬೆಳೀತಾ ಹೆಚ್ಚಿನ ಸಮಯ ಶಾಲಾ ಕಾಲೇಜುಗಳಲ್ಲಿ ಕಳೀತಾರೆ. ಆದರೆ ಈಗಿನ ಶಾಲಾ ಕಾಲೇಜುಗಳಲ್ಲಿ ಎಜುಕೇಷನ್ ಪದ್ಧತಿ ಹೇಗಿದೆ ಅನ್ನೋದ್ರ ಕಡೆ ನಾವು ಒಂಚೂರು ಯೋಚನೆ ಮಾಡಬೇಕು. ಮಕ್ಕಳಿಗೆ ವಿಷಯದ ಜ್ಞಾನವನ್ನು ಕೊಡೋದಕ್ಕೆ ಪಾಠ ನಡೀತಾ ಇಲ್ಲ. ಬದಲಿಗೆ ನಮಗೆ ಟೈಮ್ ಕಮ್ಮಿ ಇದೆ, ಪೋರ್ಷನ್ಸ್ ಬೇಗ ಕಂಪ್ಲೀಟ್ ಮಾಡಬೇಕು, ಅದಕ್ಕೆ ಎಷ್ಟು ಮಾರ್ಕ್ಸಿಗೋಸ್ಕರ ಪಾಠವನ್ನು ಮಾಡ್ತಾ ಇದ್ದಾರೆ. ಆ ಮಗುಗೆ ಆ ಪಾಠ ಅರ್ಥ ಆಯ್ತಾ, ಅದವರು ಮನನ ಮಾಡ್ಕೊಂಡಿದ್ದಾರಾ, ಮುಂದಕ್ಕೆ ಏನಾದರೂ ಪ್ರಾಕ್ಟಿಕಲ್ ವಿಷಯ ಅದರಲ್ಲಿ ಕುರಿತಾಗಿ ಎದುರಾದಾಗ ಅವರು ಆ ಸಬ್ಜೆಕ್ಟ್ ನಾಲೆಜ್ ಇದೆಯಾ ಅವರಿಗೆ, ಅದನ್ನು ಪರಿಹರಿಸೋ ಥರ, ಇದ್ಯಾವುದನ್ನು ಟೀಚರ್ಗಳು ಯೋಚನೆ ಮಾಡ್ತಾ ಇಲ್ಲ. ಇದು ನಿಜ, ಇದು ಆಗ್ತಾ ಇದೆ ಎಲ್ಲ ಸ್ಕೂಲ್ಗಳಲ್ಲಿ. ಯಾಕಂದರೆ ಅವರಿಗೂ ಬೇರೆ ಬೇರೆ ಒತ್ತಡ ಇರುತ್ತೆ, ಟೈಮ್ ಕನ್ಸ್ಟ್ರೆಂಟ್ ಇರುತ್ತೆ, ಇಷ್ಟು ದಿನದಲ್ಲಿ ಇಷ್ಟು ಪಾಠನ ಮುಗಿಸ್ಬೇಕು ಅಂತ ಒಂದು ಸಮಯದ ಅವಧಿ ಇರುತ್ತೆ. ಇದೆಲ್ಲವನ್ನ ಯೋಚಿಸ್ಕೊಂಡು ಅವರು ಮಕ್ಕಳಿಗೆ ವಿಷಯದ ಜ್ಞಾನವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಮಕ್ಕಳು ಕೂಡ ಏನು ಮಾಡ್ತಾರೆ, ಮನೆಯಲ್ಲಿ ತಂದೆ ತಾಯಿಗಳ ಒತ್ತಡಕ್ಕೋಸ್ಕರ ಏನು ಪಾಠವನ್ನು ಓದ್ತಾ ಇದ್ದಾರೆ ಅದನ್ನು ಬೈಹಾರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಉರು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಅವ್ರ ಉರು ಹೊಡೆಯೋ ಅಂಥ ಪಾಠ ಎಷ್ಟು ಕಾಲ ತಾನೇ ಮಕ್ಕಳ ಜೊತೆ ಬರುತ್ತೆ ಹೇಳಿ? ಮುಂದಿನ ತರಗತಿಗೆ ಹೋಗೋವರೆಗೂ ಅಷ್ಟೇ, ಹೊಸ ವಿಷಯವನ್ನು ಕಲಿಯೋವರೆಗೂ ಅಷ್ಟೇ, ಅನಂತರ ಹಿಂದಿನ ತರಗತಿದೆಲ್ಲ ಮರ್ತು ಹೋಗತ್ತೆ. ಈ ಥರ ಮಕ್ಕಳು ಪ್ರತಿಯೊಂದು ತರಗತಿಯಲ್ಲೂ ಉತ್ತೀರ್ಣ ಆಗ್ತಾ ಬಂದಾಗ ಕೊನೆಗೊಂದಿನ ಬರತ್ತೆ, ಅವರು ಬಾಹ್ಯ ಜಗತ್ತಿಗೆ ತಮ್ಮ ಕಾಲನ್ನು ಇಡ್ತಾರೆ, ಕೆಲಸಗಳಿಗೆ ಹೋಗ್ತಾರೆ. ಅದರಲ್ಲೂ ಸಾಫ್ಟ್ವೇರ್ ಕಂಪನಿಗಳಿಗೆ ಕೆಲಸಕ್ಕೆ ಹೋದಾಗ ಸಬ್ಜೆಕ್ಟ್ ನಾಲೆಜ್ ಇಲ್ಲ ಅಂತಂದರೆ ಅವರು ಪ್ರತಿಯೊಂದು ವಿಷಯಕ್ಕೂ ಬೇರೆಯವರ ಮೇಲೆ ಅವಲಂಬಿತರಾಗಬೇಕಾಗತ್ತೆ, ಡಿಪೆಂಡೆಂಟ್ ಆಗಬೇಕಾಗತ್ತೆ. ಆಗ ಇವರ ಅಸಹಾಯಕತೆನ ಹೆಚ್ಚಿನ ಜನ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಮಿಸ್ಯೂಸ್ ಆಗೋದ್ರಿಂದ ಇವರಿಗೆ ಮತ್ತೆ ಒತ್ತಡ ಜಾಸ್ತಿ ಆಗತ್ತೆ, ಅದರಿಂದ ಬೇರೆ ಬೇರೆ ರೀತಿಯಾದ ತೊಂದರೆಗಳು ಉಂಟಾಗೋದಕ್ಕೆ ಶುರು ಆಗತ್ತೆ. ಇದರಿಂದ ನಾವು ಯೋಚನೆ ಮಾಡಬೇಕು, ನಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇದೆಯಾ ಅಂತ. ಇದಕ್ಕೆ ಒಳ್ಳೆ ಉದಾಹರಣೆ ನಾನು ಕೊಡೋದಕ್ಕೆ ಇಷ್ಟಪಡೋದು ನಮ್ಮ ಸನಾತನ ಗುರುಕುಲ ಪದ್ಧತಿ. ಹಳೆ ಕಾಲದಲ್ಲಿ ಗುರುಕುಲ ಪದ್ಧತಿ ಪಾಲಿಸ್ತಾ ಇದ್ರು. ಈ ಗುರುಕುಲಕ್ಕೆ ಮಕ್ಕಳನ್ನ ಯಾವಾಗ ಕಳಿಸ್ತಾ ಇದ್ರು ಗೊತ್ತಾ? ತಮ್ಮ ತಂದೆ ತಾಯಿಗಳಿಗೆ ಮಕ್ಕಳು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಬಂದಿದೆ ಅಂತ ಅನ್ನಿಸ್ದಾಗ ಮಾತ್ರ ಮಕ್ಕಳನ್ನ ಗುರುಕುಲಕ್ಕೆ ಕಳಿಸ್ತಾ ಇದ್ರು.